ಜನರಿಗೆ ಅನುಕೂಲವಾಗಲಿ ಅಂತ ಸರ್ಕಾರ ನಾಡ ಕಚೇರಿಯಂತ ಆಡಳಿತ ವಿಕೇಂದ್ರೀಕರಣ ಶಕ್ತಿ ಕೇಂದ್ರಗಳ ಸೌಲಭ್ಯ ಕಲ್ಪಿಸಿದೆ. ಆದರೆ ಜನಸಾಮಾನ್ಯರ ಧ್ವನಿಯಾಗಿ ಕರ್ತವ್ಯ ನಿರ್ವಹಿಸಬೇಕಾಗಿರುವ ಈ ನಾಡ ಕಚೇರಿಯಲ್ಲಿ ಮಧ್ಯವರ್ತಿಗಳದ್ದೇ ಕಾರುಬಾರಾಗಿದೆ. ಇನ್ನು ಈ ನಾಡ ಕಚೇರಿಯ ಆವರಣದ ಅವ್ಯವಸ್ಥೆ ಹೇಳತೀರದಾಗಿದೆ. ಇಷ್ಟೆಲ್ಲ ಅವ್ಯವಸ್ಥೆ ಮತ್ತು ಅವ್ಯವಹಾರಗಳ ತಾಣ ಯಾವುದು, ಎಲ್ಲಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಹೌದು, ಇದು ಕ್ರಿಸ್ತ ಶಕ 1800ರಲ್ಲಿ ಸರ್ವೆ ಉದ್ದೇಶದಿಂದ ಫ್ರಾನ್ಸಿಸ್ ಬುಕ ಎಂಬ ಬ್ರಿಟಿಷ್ ಅಧಿಕಾರಿ ಭೇಟಿ ನೀಡಿದ್ದ ಊರು. ಸ್ವಾತಂತ್ರ್ಯ ಪೂರ್ವ 1914ರಲ್ಲೇ ಅಂಚೆ ಕಚೇರಿ ಸೌಲಭ್ಯ ಪಡೆದಿದ್ದ ಗ್ರಾಮ. ತಾಲೂಕು ಕೇಂದ್ರ ನಾಗಮಂಗಲದಲ್ಲಿ ಪ್ರಾರಂಭವಾಗುವ ಮೊದಲೇ ಪ್ರೌಢಶಾಲೆ ಪ್ರಾರಂಭಿಸುವ ಮೂಲಕ ಶೈಕ್ಷಣಿಕ ಕ್ಷೇತ್ರದ ಸಾಧನೆಯ ಸ್ಥಳ. ಕನ್ನಡದ ಕಣ್ವ ಬಿಎಂ ಶ್ರೀಕಂಠಯ್ಯನವರ ಹುಟ್ಟೂರು. ಇಷ್ಟು ಮಾತ್ರವಲ್ಲದೆ ಅಕ್ಷರ, ಆರೋಗ್ಯ, ಅರಣ್ಯ ಇನ್ನು ಮುಂತಾದ ಅಷ್ಟವಿಧದ ದಾಸೋಹ ನಡೆಸ್ತಾ ಇರುವ ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ವ್ಯಾಪ್ತಿಯ ತವರೂರು ಈ ಬೆಳ್ಳೂರು. ಇದು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ 5 ಹೋಬಳಿಗಳಲ್ಲಿ ಅತಿ ಹೆಚ್ಚು 83 ಕಂದಾಯ ಮತ್ತು 15 ದಾಖಲೆ ಗ್ರಾಮಗಳನ್ನ ಹೊಂದಿರುವಂತಹ ದೊಡ್ಡ ಹೋಬಳಿ ಕೇಂದ್ರ. 15 ಗ್ರಾಮ ಲೆಕ್ಕಿಗರು, 15 ಗ್ರಾಮ ಸಹಾಯಕರು, ಒಬ್ಬ ರಾಜಸ್ವ ನಿರೀಕ್ಷಕ, ಒಬ್ಬರು ಉಪ ತಹಶೀಲ್ದಾರ್ ಹಾಗೂ ಓರ್ವ ದ್ವಿತೀಯ ದರ್ಜೆ ಸಹಾಯಕ ಸೇರಿದಂತೆ ಕಂಪ್ಯೂಟರ್ ಆಪರೇಟರ್ ಹಾಗೂ ಡಿ ಗ್ರೂಪ್ ನೌಕರ ವರ್ಗ ಕರ್ತವ್ಯ ನಿರ್ವಹಿಸ್ತಾ ಇರುವ ಈ ನಾಡ ಕಚೇರಿಯಲ್ಲಿ ಅವ್ಯವಹಾರ ಮತ್ತು ಅವ್ಯವಸ್ಥೆಯೇ ದಿನಂಪ್ರತಿ ಕಾಯಕವಾಗಿದೆ. ಸಾಮಾಜಿಕ ಕಳಕಳಿಯಂತಹ ಮಹತ್ವಪೂರ್ಣ ಉದ್ದೇಶದಿಂದ 1926ರಲ್ಲಿ ಇಲ್ಲಿನ ಸಾಹುಕಾರ್ ಗಂಗಪ್ಪನವರು ದಾನವಾಗಿ ನೀಡಿರುವ ಈ ಕಟ್ಟಡದ ವಿನ್ಯಾಸ ನಿಜಕ್ಕೂ ವರ್ತಮಾನಕ್ಕೂ ಮಾದರಿ. ಆದರೆ ಇಲ್ಲಿನ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಬೇಜವಾಬ್ದಾರಿಗೆ ಕಚೇರಿಯ ಸುತ್ತಮುತ್ತಲ ವಾತಾವರಣ ಅಶುಚಿತ್ವದಿಂದ ಕೂಡಿದೆ. ಇನ್ನು ಮಧ್ಯವರ್ತಿಗಳ ಹಾವಳಿಯಲ್ಲಿ ಜನಸಾಮಾನ್ಯರ ಗೋಳು ಹೇಳತೀರದಾಗಿದೆ. ಸ್ಥಳೀಯ ನಿವಾಸಿಯೂ ಆಗಿರುವ ರಾಜಸ್ವ ನಿರೀಕ್ಷಕ ಮಲ್ಲಿಕಾರ್ಜುನ್ ಕಥೆ ಬಂದ ಪುಟ್ಟ ಹೋದ ಪುಟ್ಟ ಎಂಬಂತಾಗಿದೆ. ಆಡಳಿತ ಶಕ್ತಿ ಕೇಂದ್ರವಾಗಬೇಕಾಗಿರುವ ಇಲ್ಲಿ ಸೋಮಾರಿಗಳ ಮತ್ತು ಶ್ವಾನಗಳ ವಿಶ್ರಾಂತಿ ತಾಣವಾಗಿದೆ. ಈ ಬಗ್ಗೆ ನಮ್ಮ ರಿಪೋರ್ಟರ್ ಮಾಡಿರುವ ವರದಿಯ ಜೊತೆಗೆ ಸ್ಥಳೀಯ ನಾಗರಿಕರನ್ನ ಮಾತನಾಡಿಸಿದ್ದಾರೆ. ಅವರು ಏನಂತಾರೆ ಬನ್ನಿ ನೋಡೋಣ.
ಈ ನಾಡ ಕಚೇರಿ, ಈ ಕಟ್ಟಡ ಇದೇನಿದೆ, ಇದು ಆಸ್ಪತ್ರೆ ಸೇರಿರ್ತಕ್ಕಂಥ ಕಟ್ಟಡ. ಇದು 1926ರಲ್ಲಿ ಕಟ್ಟಿದ್ದಾರೆ. ಸಾಹುಕಾರ ಗಂಗಪ್ಪ ಅಂತಕ್ಕಂಥವ್ರು ಇದನ್ನು ಕಟ್ಟಿಸ್ಕೊಟ್ಟಕ್ಕಂಥ ಮಹಾದಾನಿಗಳು. ಈ ಕಟ್ಟಡ ಹೇಗಿದೆ ಅಂದ್ರೆ ಬಹಳ ಅತ್ಯಂತ ಅದ್ಭುತವಾಗಿದೆ. ಬಹಳ ಒಳಗಡೆ ಹೋದ್ರೆ ಕೂಲ್ ಆಗುತ್ತೆ, ಎಸಿನೇ ಬೇಕಿಲ್ಲ ಅಂತ ಒಂದು ಕಟ್ಟಡ ಸರ್. ಈ ಕಟ್ಟಡವನ್ನ ನಾಡ್ ಕಚೇರಿಗೆ ಕೊಡ್ತಾರೆ. ಕೊಟ್ಮೇಲೆ ಈ ಕಟ್ಟಡ ನಾಡ್ ಕಚೇರಿ ಕೊಟ್ಮೇಲೆ ಇದರ ಕಟ್ಟಡದ ಇಡೀ ಇದೇ ಸ್ವರೂಪನೇ ಬದಲಾಗ್ಬಿಡುತ್ತೆ. ಹೇಗಂದ್ರೆ ಇವರು ಸರಿಯಾದ ರೀತಿ ಯಾವುದೇ ಕಟ್ಟಡದ ಇದನ್ನ ಇದು ಮಾಡಿಲ್ಲ, ನಿರ್ವಹಣೆ ಮಾಡಿಲ್ಲ ಸರ್. ಜೊತೆಗೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಹೆಸರಿಗಷ್ಟೇ ನಾಡ್ ಕಚೇರಿ ಇದು. ಈ ನಾಡ್ ಕಚೇರಿಲಿ ಯಾರು ಮೀಡಿಯೇಟರ್ಗಳು ದುಡ್ಡು ಕೊಡ್ತಾರೋ ಅವ್ರ ಪರ ಕೆಲಸ ಮಾಡ್ತಾರೆ. ಈ ಬಗ್ಗೆ ಸಾಕಷ್ಟು ಬಾರಿ ರೈತರು ಮುಷ್ಟಿ ಹಾಕಿದೀವಿ, ನಾವು ಪ್ರತಿಭಟಿಸಿದೀವಿ, ಎಲ್ಲ ಮಾಡಿದ್ವಿ. ಇಲ್ಲೇನಾಗುತ್ತೆ, ಯಾರು ಕರೆಕ್ಟಾಗಿ ರೈತರ ಪರ ಕೆಲಸ ಮಾಡಿದ್ರೆ ಬರ್ತು ಅಂದ್ರೆ ಅವ್ರು ನಾಳೆ ಎತ್ತಂಗಡಿ ಮಾಡಿಸ್ತಾರೆ. ಇಲ್ಲಿ ಮೀಡಿಯೇಟರ್ ಹೇಳೋ ಕೆಲಸನೇ ಮಾಡಬೇಕು. ಜೊತೆಗೆ ಈ ಕೇಂದ್ರ ಸ್ಥಾನದಲ್ಲಿ RIVಗಳು ರೆಗ್ಯುಲರ್ ಆಗಿರ್ಬೇಕು, ಅದು ಯಾವ್ದು ಇಲ್ಲ. ಇಲ್ಲ ಅವ್ರು ವೃತ್ತದಲ್ಲಿ ಇರ್ತಾರೆ ಅದು ಕೂಡ ಇಲ್ಲ.
ಇನ್ನು ಇವರು ತಾಲೂಕು ದಂಡಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಂತೆಯೇ ವಿಶ್ವವ್ಯಾಪಿ ಒಕ್ಕರಿಸಿದ ಕೊರೋನಾ ಮಹಾಮಾರಿಯಂತಹ ಕಠಿಣ ಸವಾಲನ್ನ ಯಶಸ್ವಿಯಾಗಿ ನಿರ್ವಹಿಸಿದಲ್ಲದೆ ರೈತರ ಜಮೀನುಗಳಿಗೆ ಖುದ್ದು ಇಳಿದು ರೈತ ಮಹಿಳೆಯರೊಂದಿಗೆ ನಾಟಿ ಮಾಡಿದ್ದಲ್ಲದೆ ಮೇಣೆ ಹಿಡಿದು ಬೇಸಾಯ ಮಾಡುವ ಮೂಲಕ ರೈತರೊಂದಿಗೆ ತಾಲೂಕು ಆಡಳಿತ ಇದೆ ಎಂಬುದನ್ನ ಸಾಕ್ಷೀಕರಿಸಿದ ತಹಶೀಲ್ದಾರ್ ಕೂಮ್ ಇ ಅಹಮದ್ ಈ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ.
ಸಾರ್ವಜನಿಕರಿಂದ ಹಲವಾರು ದೂರುಗಳು ಬರ್ತಾ ಇದೆ ಅಂತ ನಮಗೆ ಗಮನಕ್ಕೆ ಬಂದಿದೆ. ಈಗ ಎಲೆಕ್ಷನ್ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ನಡೀತಿರೋದ್ರಿಂದ ನಾವು ಈಗ ಚುನಾವಣಾ ಕರ್ತವ್ಯದಲ್ಲಿ ತೊಡಗಿಕೊಂಡಿದ್ದೇವೆ. ಹಾಗಾಗಿ ನನಗೆ ಬೆಳ್ಳೂರು ನಾಡ ಕಚೇರಿಗೆ ಭೇಟಿ ಕೊಡಲಿಕ್ಕೆ ಈ ವಾರದಲ್ಲಿ ಆಗಿಲ್ಲ. ಹಾಗಾಗಿ ನಿನ್ನೆ ದಿನ ಪತ್ರಕರ್ತರು, ಮಾಧ್ಯಮದವರು ಕೂಡ ನನಗೆ ಫೋನ್ ಮಾಡಿಬಿಟ್ಟು ತಿಳಿಸಿದರು, ಈಗ ಆಗಿದೆ, ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ. ಇದರಿಂದ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಕಾರ್ಮಿಕರಿಗೆ ದಿನನಿತ್ಯ ಏನು ಜನಸಾಮಾನ್ಯರಿಗೆ ತೊಂದರೆ ಆಯ್ತಿದೆ ಸರ್, ದಯವಿಟ್ಟು ಇದ್ರ ಗಮನ ಹರಿಸಿ ಅಂತ ಹೇಳಿದರೆ ಖಂಡಿತವಾಗಿ ನಾನು ಇವತ್ತೇ ಅಲ್ಲಿಗೆ ವಿಸಿಟ್ ಮಾಡ್ತೇನೆ. ಅಲ್ಲಿ ಏನು ಮೂಲಭೂತ ವ್ಯವಸ್ಥೆಗೆ ತೊಂದರೆ ಇದೆ ಅದರ ಬಗ್ಗೆ ನಾನು ಗಮನ ಹರಿಸ್ತೇನೆ. ಹಿಂದೆನೂ ಕೂಡ ಅಲ್ಲಿ ಸ್ವಲ್ಪ ಕರೆಂಟಿನ ಸಮಸ್ಯೆ ಇತ್ತು, ಅದನ್ನು ಕೂಡ ಬಗೆಹರಿಸಿದ್ದೇನೆ. ಮತ್ತೆ ಕಂಪ್ಯೂಟರ್ ಸಮಸ್ಯೆ ಇತ್ತು, ಅದನ್ನು ಕೂಡ ಬಗೆಹರಿಸಿದ್ದೇನೆ. ಇನ್ನೇನು ಅಲ್ಲಿ ಸಿಬ್ಬಂದಿಗಳಿಂದ ಏನು ಜನರಿಗೆ ಏನಾದ್ರು ತೊಂದರೆ ಕೊಡೋದಿದ್ರೆ ಅಂಥದ್ದೇನೋ ಸಮಸ್ಯೆಗಳಿದೆ, ಖಂಡಿತವಾಗಿಯೂ ಅದರ ಬಗ್ಗೆ ನಾನು ಸಮಸ್ಯೆಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಿಸ್ತೇನೆ. ಅಲ್ಲಿರುವಂತಹ ಅಧಿಕಾರಿಗಳನ್ನ ಬೇರೆ ಕಡೆಗೆ ವರ್ಗಾಯಿಸಲು ಕೂಡ ಅಗತ್ಯ ರೀತಿಯ ಕ್ರಮ ಕೈಗೊಳ್ತೇನೆ. ಜನಸಾಮಾನ್ಯರಿಗೆ, ರೈತರಿಗೆ, ಬಡವರಿಗೆ ಯಾವುದೇ ಕಾರಣಕ್ಕೂ ನಾನು ತೊಂದರೆ ಆಗಲಿಕ್ಕೆ ನಾನು ಅವಕಾಶವನ್ನು ಕೊಡೋದಿಲ್ಲ.
ಇನ್ಮುಂದಾದರೂ ಕೂಡ ಸ್ಥಳೀಯ ಜನಪ್ರತಿನಿಧಿಗಳಾಗಬಹುದು, ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಾಗಬಹುದು, ಇತ್ತ ಕಡೆ ಗಮನ ಹರಿಸೋದ್ರ ಮೂಲಕ ಈ ಒಂದು ಇತಿಹಾಸ ಪರಂಪರೆ ಇರತಕ್ಕಂಥ ಕಟ್ಟಡವನ್ನ ನವೀಕರಿಸುವಂತ ಕೆಲಸ ಆಗಬಹುದು, ಸುತ್ತಮುತ್ತಲಿನ ಆವರಣವನ್ನು ಶುಚಿತ್ವ ಮಾಡಿಸುವಂತದ್ದಾಗಬಹುದು, ರೈತರಿಗಾಗುವಂತ ಕೆಲಸ ಕಾರ್ಯಗಳ ಕಡೆ ಗಮನ ಕರೆಸುವಂತದ್ದಾಗಬಹುದು ಆಗ್ಲಿ ಅಂತಕ್ಕಂಥದ್ದೇ ನಮ್ಮ ಒಂದು ಆಶಯ. S Venkatesh, Express TV, Nagamangala.